ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಾನಾ ತರದ ಅಡೆತಡೆಗಳು ಉಂಟಾಗ್ತಾ ಇವೆ. ಅದೇ ರೀತಿ congress ಸರ್ಕಾರ ಏನ್ ಮಾಡ್ತಾ ಇದೆ, ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳನ್ನ ಬಂದ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ಈಗ ಗೃಹ ಜ್ಯೋತಿ ಆಗಿರಬಹುದು ಅಥವಾ ಗೃಹಲಕ್ಷ್ಮಿ ಆಗಿರಬಹುದು, ಶಕ್ತಿ ಯೋಜನೆ ಆಗಿರಬಹುದು, ಎಲ್ಲವೂ ಕೂಡ ಚೆನ್ನಾಗಿ ಸಾಗ್ತಾ ಇದ್ದಾವೆ. ಇದರ ಮಧ್ಯೆ ಒಂದು ಕಡೆ ಶಕ್ತಿ ಯೋಜನೆಯ ಬಗ್ಗೆ ಅಂದ್ರೆ ಮಹಿಳೆಯರ ಫ್ರೀ ಬಸ್ ಯೋಜನೆಯ ಬಗ್ಗೆ ಹಲವಾರು ತೊಂದರೆಗಳು ಉಂಟಾಗ್ತವೆ. ಒಂದು ಕಡೆ ಆಟೋ ಚಾಲಕರು ನಮ್ಗೆ ವ್ಯಾಪಾರ ಆಗ್ತಿಲ್ಲ ಅಂತ ಸ್ಟ್ರೈಕ್ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಹಿರಿಯ ನಾಗರಿಕರು, ಸ್ಟೂಡೆಂಟ್ಸು, ಮಕ್ಕಳು, ಈ ರೀತಿ ವೃದ್ಧರು ಎಲ್ಲರೂ ಕೂಡ ನಮ್ಗೆ ಬಸ್ ಹತ್ತಲಾಗ್ತಾ ಇಲ್ಲ ಅಥವಾ ನಮ್ಗೆ ಬಸ್ ಅಲ್ಲಿ ಕೂತ್ಕೊಳ್ಳೋಕೆ ಸೀಟ್ ಇಲ್ಲ, ಈ ರೀತಿ ನಾನಾ ತೊಂದರೆಗಳಾಗ್ತಾ ಇವೆ, ರಶ್ ಆಗ್ತಾ ಇದೆ ಅಂತ ಅವರು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ತಮ್ಮ ತೊಂದರೆಯನ್ನ. ಸೊ ಇದೆಲ್ಲದರ ನಡುವೆ ಹೈಕೋರ್ಟ್ ಕೂಡ ತೀರ್ಮಾನವನ್ನ ಒಂದು ಕೊಡ್ತು. ಅದೇ ರೀತಿ ಈಗ ಬಂದ್ ಮಾಡ್ತಾ ಇದ್ದಾರೆ ಶಕ್ತಿ ಯೋಜನೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ನಿಜವಾಗ್ಲೂ ಈ ಬಂದ್ ಬಗ್ಗೆ ಮೋದಿಜಿ ಅವರು ಮಾತನಾಡಿದ್ದಾರೆ. ಸೊ ಹಾಗಾದ್ರೆ ಮೋದಿಜಿ ಅಂದ್ರೆ ಪ್ರಧಾನಿ modi ಅವರು ಏನ್ ಹೇಳಿದ್ದಾರೆ ಈ ಶಕ್ತಿ ಯೋಜನೆಯ ಬಗ್ಗೆ? ನಿಜವಾಗ್ಲೂ ಬಂದ್ ಮಾಡೇ ಬಿಡ್ತಾರಾ? ತೊಂದರೆ ಉಂಟಾಗ್ತಾ ಇದೆಯಾ ಜನಗಳಿಗೆ? ನಿಜವಾಗ್ಲೂ ಈ ಒಂದು ಹೈಕೋರ್ಟ್ ತೀರ್ಪನ್ನ ಈ ಪ್ರಧಾನಿ modi ಅವರು ಪರಿಶೀಲನೆ ನಡೆಸಿದ್ದಾರಾ? ಏನ್ ಚಿಂತನೆಯನ್ನ ನಡೆಸಿದ್ದಾರೆ? ಹಾಗಾದ್ರೆ ಬಂದ್ ಮಾಡೇ ಬಿಡ್ತಾರಾ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗಾದ್ರೆ ಮೋದಿಜಿ ಅವರ ಬಾಯಿಂದ ಏನ್ ಬಂದಿದೆ ಶಕ್ತಿ ಯೋಜನೆ ಬಗ್ಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅವರ ಅಭಿಪ್ರಾಯ ಏನು ಅಂತ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಬಸ್ ಅನ್ನ ಕ್ಯಾನ್ಸಲ್ ಮಾಡಬೇಕು ಅಂದ್ರೆ ಫ್ರೀ ಬಸ್ ಕ್ಯಾನ್ಸಲ್ ಮಾಡಬೇಕು ಮಹಿಳೆಯರಿಗೆ ಅಂತ ನೀವು ಕೂಡ ಅನ್ನೋದಾದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಗ್ಯಾರಂಟಿ ಯೋಜನೆಗಳಿಗೆ ಬರೋದಾದ್ರೆ, ಸೊ ಗ್ಯಾರಂಟಿ ಯೋಜನೆಯಲ್ಲಿ ಎಲ್ಲರೂ ಕೂಡ ಫ್ರೀ ಆಗಿ ಒಂದು 2000 ಆಗಿರ್ಬೋದು, ಗೃಹ ಲಕ್ಷ್ಮಿದು, ಆನಂತರ ಗೃಹ ಜ್ಯೋತಿ, ಉಚಿತ ಕರೆಂಟ್ ಎಲ್ಲರೂ ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಅದ್ರ ಮಧ್ಯೆ ಈಗ ಒಂದು ಶಕ್ತಿ ಯೋಜನೆ ಅಂದ್ರೆ ಶಕ್ತಿ ಯೋಜನೆ ಫ್ರೀ ಬಸ್ ಮಹಿಳೆಯರಿಗೆ ಮಾತ್ರ ಕೊಟ್ಟಿದ್ದಾರೆ. ಹಲವಾರು ತೊಂದರೆಗಳು ಬಂದು, ಒಂದು ಕಡೆ ಬಸ್ ಬೆಲೆ ಏರಿಕೆ ಮಾಡ್ರಿ ಅಂತ ಬಂತು, ಒಂದು ಕಡೆ ಸ್ಟ್ರೈಕ್ ಮಾಡಿದ್ರು ನಿಲ್ಸ್ರಿ ಅಂತ, ಒಂದು ಕಡೆ ವಿದ್ಯಾರ್ಥಿಗಳಾಗಿರಬಹುದು, ಒಂದು ಕಡೆ ವೃದ್ಧರಾಗಿರಬಹುದು, ಆಟೋ ಚಾಲಕರಾಗಿರಬಹುದು ಅಥವಾ ಹೋರಾಟಗಾರರಾಗಿರ್ಬಹುದು, ಎಲ್ಲರೂ ಕೂಡ ಹೋರಾಟ ನಡೆಸಿದ್ರು ಕೂಡ congress ಸರ್ಕಾರ ಯಾವುದೇ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಿಲ್ಲ. ನಾವು ಮುಂದುವರಿಸ್ತೀವಿ ಅಂತ ಒರೆಸ್ತಾ ಇದ್ದಾರೆ. ಸೊ ಅದ್ರ ಮಧ್ಯೆ ಈಗ ಮೋದಿಜಿ ಅವರು ಒಂದು ಚರ್ಚೆಯನ್ನ ನಡೆಸಿದ್ರು. ಸೊ ಏನ್ ಚರ್ಚೆಯಪ್ಪ ಅಂದ್ರೆ, ಹೈಕೋರ್ಟ್ ಆಲ್ರೆಡಿ ಏನು ಒಂದು ತೀರ್ಪನ್ನ ಕೊಟ್ಟಿದೆ, ಯಾವುದೇ ಕಾರಣಕ್ಕೂ ಬಂದ್ ಮಾಡಲ್ಲ, ಒಂದು ಪ್ರಶ್ನೆಯನ್ನ ಹಾಕಿದ್ರು. ಸೊ ಅದು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೀನಿ. ಸೊ ಈಗ ಈ ಒಂದು ಹೈಕೋರ್ಟ್ ತೀರ್ಮಾನವನ್ನ ನೋಡಿದ್ದಾರೆ ಪ್ರಧಾನಿ modi. ಏನ್ ಮಾತನಾಡಿದಾರಪ್ಪ ಅಂದ್ರೆ, ಇಷ್ಟು ದಿನ ಮೆಟ್ರೋ ಏನಾಗ್ತಾ ಇತ್ತು, ಒಳ್ಳೆಯ ಒಂದು ಸುಗಮದಲ್ಲಿತ್ತು, ಒಂದು ಎಕನಾಮಿಕಲಿ ಗುಡ್ ಅಂತ ಇತ್ತು. ಸೊ ಈಗ ಮೆಟ್ರೋದ ಜನಸಂಖ್ಯೆ ಕಮ್ಮಿ ಆಗಿದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಕಂಪೇರ್ ಟು ಈಗ ಬಸ್ ಉಚಿತ ಕೊಟ್ಟಾಗಿನಿಂದ ಮತ್ತು ಬಿಫೋರ್ ಹೇಗಿತ್ತು, ಆಫ್ಟರ್ ಹೇಗಿದೆ ಅಂತ ಸೊ ಎಲ್ಲ ಡಿಸ್ಕಷನ್ ಮಾಡಿ ಈಗ ಮೋದಿಜಿ ಅವರು ಕೇಳ್ತಾ ಇದ್ದಾರೆ, ಎಕನಾಮಿಕಲಿ ಅಂದ್ರೆ ಪುವರ್ ಆಗ್ತಾ ಇದೀವಿ. ಸೊ ಯಾಕಂದ್ರೆ ನಾವು ಉಚಿತ ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಅಂತ. ಸೊ ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ ಉಚಿತ ಪ್ರಯಾಣ ಮಾಡೋದ್ರಿಂದ ಎಲ್ಲರೂ ಕೂಡ ಈ ಮೆಟ್ರೋ ಬಿಟ್ಟು ಈಗ ಬಸ್ಗೆ ಹೋಗ್ತಾ ಇದ್ದಾರೆ. ಎಷ್ಟೇ ದೂರ ಇದ್ರೂ ಕೂಡ ಬಸ್ಸಲ್ಲೇ ಪ್ರಯಾಣ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಕಾರಣದಿಂದ ಎಕನಾಮಿಕಲಿ ಸ್ಟ್ರಾಂಗ್ ಇದ್ದಂತವರು ಎಕನಾಮಿಕಲಿ ವೀಕ್ ಆಗ್ತಾ ಇದ್ದೀವಿ. ಈಗ ಮೆಟ್ರೋ ಅಂತ ಒಂದು ಇದಕ್ಕೆ ಬಂದ್ರೆ, ಸಾರಿಗೆ ವ್ಯವಸ್ಥೆಗೆ ಬಂದ್ರೆ, ಸೊ ಅಲ್ಲಿ ಜನಸಂಖ್ಯೆ ಕಮ್ಮಿ ಆಗಿದೆ, ಮಹಿಳೆಯರ ಸಂಖ್ಯೆ ತುಂಬಾನೇ ಕಮ್ಮಿ ಆಗಿದೆ. ಸೊ ಅಲ್ಲಿ 1 ಅವರ್ಗೆ ಹೋಗೋರು ಇಲ್ಲಿ 2 ಅವರ್ ಆಗ್ಲಿ ಫ್ರೀ ಆಗಿ ಹೋಗ್ತೀವಲ್ಲ ಅನ್ನೋ ರೀತಿ ಹೋಗ್ತಾ ಇದ್ದಾರೆ. ಸೊ ಈ ರೀತಿ ಮೋದಿಜಿಯವರು ತಮ್ಮ ಅಭಿಪ್ರಾಯವನ್ನ ಹೇಳಿದ್ದಾರೆ. ಯಾಕೆ ಈ ರೀತಿ ಹೇಳಿದ್ದಾರೆ ಅಂದ್ರೆ, ಎಕನಾಮಿಕಲಿ ನಾವು ಸ್ಟ್ರಾಂಗ್ ಆಗಿದ್ರೆ ಯಾವುದೇ ರೀತಿಯಾಗಿ ನಾವು ಬೇರೆ ರಾಜ್ಯಕ್ಕಾಗಿರ್ಬೋದು, ಬೇರೆ ದೇಶಕ್ಕಾಗಿರ್ಬಹುದು, ಯಾವುದೇ ರೀತಿಯಾಗಿ ಎದುರೋ ಅವಶ್ಯಕತೆ ಇಲ್ಲ ಅಂತ ಅವರ ಒಂದು ಅಭಿಪ್ರಾಯ. ಸೊ ಹಾಗಾಗಿ siddaramaiah ಅವ್ರಿಗೂ ಕೂಡ ಮಾತನಾಡಿದ್ರು ಅವರು, ಏನಂತ, ಸ್ಟಾಪ್ ಮಾಡಿ, ಫ್ರೀ ಬೇಡ ಅಂತ. ಆದ್ರೆ ಯಾವುದೇ ಕಾರಣಕ್ಕೂ DK Shivakumar ಆಗ್ಲಿ siddaramaiah ಆಗ್ಲಿ ಈ ಬಗ್ಗೆ ಸ್ಟಾಪ್ ಮಾಡಲ್ಲ ಅಂತ ಹೇಳಿದ್ರು. ಇಷ್ಟು ದಿನ ಬಿಫೋರ್ ನಿಮ್ಗೆ ಎಕನಾಮಿಕಲಿ ಹೀಗೆ ಇತ್ತ, ಅವಾಗ ಸ್ಟ್ರಾಂಗ್ ಆಗಿತ್ತು ತಾನೆ, ಅವಾಗ ಇವಾಗನೂ ಹಾಗೆ ಇದೆ, ಯಾಕೆ ನೀವು ಸುಮ್ ಸುಮ್ನೆ ಸುಳ್ಳು ಹೇಳ್ತೀರಾ ಅಂತ ಮೋದಿಜಿ ಅವ್ರಿಗೂ ಕೂಡ DK Shivakumar ಅವರು ಪ್ರಶ್ನೆ ಮಾಡಿದ್ರು, ಮುಂಚೆ ಈ ರೀತಿ ಇರ್ಲಿಲ್ವಾ ಅಂತ. ಸೊ ಈಗ ಹೈಕೋರ್ಟ್ ಈಗ ಒಂದು ಅದೇ ಪ್ರಶ್ನೆ ಮಾಡ್ತು, ಮುಂದೆ ಹಿಂದೆ ಈ ತರ ಇರ್ಲಿಲ್ವಾ ಉಚಿತ ಬಸ್ ಅಂತ. ಈಗ ಅದೇ ರೀತಿ DK Shivakumar ಅವರು ಕೂಡ ಮೋದಿಜಿ ಅವರಿಗೆ ಅದೇ ಪ್ರಶ್ನೆಯನ್ನ ಹಾಕಿದ್ದಾರೆ, ಹಿಂದೆ ಈ ರೀತಿ ಇರ್ಲಿಲ್ವಾ, ಇಷ್ಟು ಜನಸಂಖ್ಯೆನೆ ಬರ್ತಿತ್ತಾ ಮೆಟ್ರೋಗೆ ಅಂತ ಹೇಳಿದ್ದಾರೆ. ನಾವು ಮಧ್ಯಮ ವರ್ಗದವರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಅವ್ರಿಗೆ ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇದ್ದಾರೆ. ಸೊ ಅವ್ರಿಗೆ ಒಂದಿಷ್ಟು ಹೆಲ್ಪ್ ಆಗ್ಲಿ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯವನ್ನ ನಡೆಸ್ತಾ ಇದೀವಿ, ಫ್ರೀ ಆಗಿ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಸೊ ಈಗ ಪ್ರಧಾನಮಂತ್ರಿ ಏನ್ ಹೇಳಿದ್ದಾರೆ ಅಂದ್ರೆ, ಹೈಕೋರ್ಟ್ ತೀರ್ಪಿಗೆ ನಾನು ಮನ್ನಣೆಯನ್ನ ಕೊಡ್ತೀನಿ, ಅಂದ್ರೆ ಸಮ್ಮತಿ ಇದೆ, ನಾವು ಕಾನೂನು ಮುಂದೆ ಯಾರು ಅಲ್ಲ, ಸೊ ಅದಕ್ಕಾಗಿ ನಾವು ಅದಕ್ಕೆ ಒಪ್ಕೊಂಡಿದ್ದೀವಿ. ಆದ್ರೆ ಮುಂದಿನ ದಿನಗಳಲ್ಲಿ ಎಕನಾಮಿಕಲಿ ನಾವು ವೀಕ್ ಆದ್ರೆ ಏನ್ ಮಾಡೋದು ಅನ್ನೋದನ್ನ ಪ್ರಶ್ನೆಯನ್ನ siddaramaiah ಹಾಕಿದ್ದಾರೆ. ಸೊ ಅದನ್ನು ಕೂಡ ವೇಟ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಇನ್ನೂ ಕೂಡ ಕೋರ್ಟ್ ಅಲ್ಲಿ ಮತ್ತೆ ಮನವಿಗಳನ್ನ ಮೇಲಿಂದ ಮೇಲೆ ಒಂದಲ್ಲ ಒಂದ್ ರೀತಿಯಾಗಿ ವಿದ್ಯಾರ್ಥಿಗಳು ಸಲ್ಲಿಸಿದ್ರೆ, ವಿರುದ್ಧರು ಸಲ್ಲಿಸ್ತಾ ಇದ್ದಾರೆ, ಎಲ್ಲರೂ ಕೂಡ ಹಾಕ್ತಾ ಇದ್ದಾರೆ, ಹಾಗೆ ಹೋರಾಟಗಾರರು ಕೂಡ ಹಾಕ್ತಾ ಇದ್ದಾರೆ, ನಿಲ್ಸಿ ನಿಲ್ಸಿ ಅಂತ. ಸೊ ಕಾದ್ ನೋಡ್ಬೇಕಾಗಿದೆ ಈ ಒಂದು shakathiyojane ಮಹಿಳೆಯರ ಫ್ರೀ ಬಸ್ ಅನ್ನ ಸ್ಟಾಪ್ ಮಾಡ್ತಾರಾ ಅಂತ. ಆದ್ರೆ ಮೋದಿಜಿಯವರ ಪ್ರಕಾರ ಮುಂದಿನ ಒಂದು ಹಂತದಲ್ಲಿ ಸ್ಟಾಪ್ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗೇನೆ ನಿಮ್ಮ ಪ್ರಕಾರ ಈ ಒಂದು ಮಹಿಳೆಯರ ಫ್ರೀ ಬಸ್ ಯೋಜನೆಯನ್ನ ಬಂದ್ ಮಾಡ್ಬೇಕಾ ಅಥವಾ ಇನ್ನೇನಾದ್ರೂ ರೂಲ್ಸ್ ಹಾಕ್ಬೇಕಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.